ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟ. ಅಖಂಡ ballari ಜಿಲ್ಲೆಯ ಇಂದು ಕಾಲೇಜಿನ ವಿದ್ಯಾರ್ಥಿನಿಗೆ ದೊರೆತ ರಾಜ್ಯಕ್ಕೆ ಪ್ರಥಮ ಸ್ಥಾನ. 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರೂ ತಪ್ಪದೇ ಮತದಾನ ಮಾಡಬೇಕು. ಬೈಕ್ ಜಾಥಾದ ವೇಳೆ ಕರೆ ನೀಡಿದ ಚುನಾವಣಾಧಿಕಾರಿ. ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಿಸಿದ ಶಿಕ್ಷಣ ಇಲಾಖೆ. ರಾಜ್ಯಕ್ಕೆ ಎರಡನೇ ಸ್ಥಾನ ಪಡೆದ ಶಿಕಾರಿಪುರದ ಕುಮುದ್ವತಿ ಕಾಲೇಜಿನ ಪವನ್. ಇಂದು ಪಿಯು ಫಲಿತಾಂಶ ಹೊರಬಿದ್ದಿದ್ದು, ಅಖಂಡ ballari ಜಿಲ್ಲೆಯ ಕವಿತಾ ಎಂಬ ವಿದ್ಯಾರ್ಥಿನಿಗೆ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿದೆ. 2024ನೇ ಸಾಲಿನ ಪಿಯುಸಿ ವಿದ್ಯಾರ್ಥಿಗಳ ಪರೀಕ್ಷಾ ಫಲಿತಾಂಶ ಹೊರಬಿದ್ದಿದ್ದು, ಅಖಂಡ ballari ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಇಂದು ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಕವಿತಾ ಬಿವಿ ಎಂಬುವರು ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಅಂತೆಯೇ ballari ಜಿಲ್ಲೆಯ ಫಲಿತಾಂಶ ನೋಡುವುದಾದರೆ, ಕೊಟ್ಟೂರಿನ ಇಂದು ಪದವಿ ಪೂರ್ವ ಕಾಲೇಜಿನ ಕಲಾ ವಿಭಾಗದಲ್ಲಿ ಕವಿತಾ, ಶಶಿಧರ್ ಡಿ, ಎಂಪಿ ಬೀರೇಶ್ ಮೊದಲ 3 ಸ್ಥಾನಗಳನ್ನು ಪಡೆದಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಬಿಪಿಎಸ್ಸಿ ಕಾಲೇಜಿನ ಮನಸ್ವಿನಿ, ಮೋಕ್ಷ, ನಂದಿನಿ, ಆದಿತ್ಯ ಲುಂಕರ್ ಎಂಬುವರು ಮೊದಲ 3 ಸ್ಥಾನಗಳನ್ನು ಪಡೆದಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ವಿದ್ಯಾನಿಕೇತನ್ ಕಾಲೇಜಿನ ಯಶವಂತ್ ಪ್ರಥಮ ಸ್ಥಾನ ಪಡೆದರೆ, ಜ್ಞಾನಾಮೃತ ಕಾಲೇಜಿನ ದೇವರಾಜ್ ದ್ವಿತೀಯ ಸ್ಥಾನ, ಸನ್ನಿಧಿ ಕಾಲೇಜಿನ ಶರತ್ ಕುಮಾರ್, ಇಂದು ಕಾಲೇಜಿನ ಅಮೃತ ಮೂರನೇ ಸ್ಥಾನ ಪಡೆದಿದ್ದಾರೆ. ಒಟ್ಟಾರೆಯಾಗಿ ballari ಜಿಲ್ಲೆಯು 29ನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿದ್ದು, ಕಳೆದ ಬಾರಿಗಿಂತ ಈ ಬಾರಿ 5%ರಷ್ಟು ಅಭಿವೃದ್ಧಿ ಕಂಡಿದ್ದು, ಈ ಬಾರಿ 74.70ರಷ್ಟು ಫಲಿತಾಂಶ ಬಂದಿದೆ. ಇನ್ನು ಈ ಬಗ್ಗೆ ಪ್ರಭಾರಿ ಉಪನಿರ್ದೇಶಕ ಗೋಪಾಲ್ ಸಾಗರ್ ಮಾತನಾಡಿ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ.
2023-24ನೇ ಸಾಲಿನ ballari ಮತ್ತು vijayanagara ಜಿಲ್ಲೆಯ ಪರೀಕ್ಷೆ ಒಂದರ ಈ ಫಲಿತಾಂಶ ಪ್ರಕಟವಾಗಿದ್ದು, ಆ ನಮ್ಮ ಜಿಲ್ಲೆಗಳ ಈ ಫಲಿತಾಂಶದ ವಿವರ ಈ ರೀತಿ ಇದೆ. ಹೊಸಬರು ಅಂದರೆ ರೆಗ್ಯುಲರ್ ಸ್ಟೂಡೆಂಟ್ಸು ಟೋಟಲಿ 25,823 ರಿಜಿಸ್ಟರ್ ಮಾಡಿಸಿದ್ರು. ಅದರಲ್ಲಿ 25,898 ಹಾಜರಾದವ್ರೆ. ಅದರಲ್ಲಿ 19,863 ವಿದ್ಯಾರ್ಥಿಗಳು ಪಾಸಾಗಿ 79.14%ರಷ್ಟು ರೆಗ್ಯುಲರ್ ಆಗಿದ್ದಾರೆ. ಇನ್ನು ರಿಪೀಟರ್ಸ್ ಪುನರಾವರ್ತಿತದವರು ಟೋಟಲಿ 1,697 ಹಾಜರಾದರೆ, ಅದರಲ್ಲಿ 596 ಪಾಸ್ ಆಗಿದ್ದಾರೆ, 56.57% ಆಗಿದ್ದಾರೆ. ಇನ್ನು ಪ್ರೈವೇಟ್ ಖಾಸಗಿಯಾಗಿ ಕಟ್ಟಿಕೊಂಡು ಎಕ್ಸಾಮ್ ಬರೆದವರ ಸಂಖ್ಯೆ, ಹಾಜರಾದವರ ಸಂಖ್ಯೆ 1,231. ಅದರಲ್ಲಿ 496 ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಅದರಲ್ಲಿ 40.30%. ಇನ್ ಟೋಟಲ್ ಎಲ್ಲ ಈ ಮೂರು ಕೆಟಗರಿನ ತಗೊಂಡ್ರೆ ಅದರಲ್ಲಿ 79,948 ವಿದ್ಯಾರ್ಥಿಗಳು ರಿಜಿಸ್ಟರ್ ಆಗಿದ್ರೆ, 28,026 ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಅದರಲ್ಲಿ 20,595 ವಿದ್ಯಾರ್ಥಿಗಳು ಪಾಸಾಗಿ ನಮ್ಮ ಜಿಲ್ಲೆಯ ಫಲಿತಾಂಶ, ಅಖಂಡ ಜಿಲ್ಲೆಯ ಫಲಿತಾಂಶ ಬಂದು 74.77% ಇದೆ.
ಇದರಲ್ಲಿ ನಮ್ಮದು ಜಿಲ್ಲೆಯು 29ನೇ ಸ್ಥಾನದಲ್ಲಿ ರಾಜ್ಯ ಮಟ್ಟದಲ್ಲಿ ಇದೆ. ಕಳೆದ ಬಾರಿ 31ನೇ ಸ್ಥಾನದಲ್ಲಿತ್ತು, ಈಗ 29ನೇ ಸ್ಥಾನದಲ್ಲಿದೆ. ಕಳೆದ ಬಾರಿ 69% ಇತ್ತು, ಈಗ ನಾವು ಆಲ್ಮೋಸ್ಟ್ 75%ಗೆ ಜಂಪ್ ಆಗಿದ್ದೀವಿ. ಇದಕ್ಕೆ ಕಾರಣ ಇಷ್ಟೇ, ನಮ್ಮ ಜಿಲ್ಲಾಡಳಿತದಿಂದ CSR ಫಂಡ್ನಲ್ಲಿ ನಮ್ಮ CEO sir ಅವರು ಎಸ್ಪೆಷಲಿ ಇಂಗ್ಲಿಷ್ ಸಬ್ಜೆಕ್ಟ್ನಲ್ಲಿ ಭಾಳಷ್ಟು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇರೋದ್ರಿಂದ ಟೆಕ್ಸ್ಟ್ ಬುಕ್ಕು ಮತ್ತು ವರ್ಕ್ ಬುಕ್ಕುಗಳನ್ನು ಕೊಡಿಸಿ ನಿರಂತರವಾಗಿ ಕೆಲಸ ಮಾಡಿಸಿದ್ದಾರೆ. ಮತ್ತು ಅದಲ್ಲದೆ ನಮ್ಮ ಮಾನ್ಯ ಉಪನಿರ್ದೇಶಕರು ಪಾಲಾಕ್ಷ ಸರ್ ಅವರು ಪ್ರತಿಯೊಬ್ಬ ಈ ಕಾಲೇಜುಗಳಿಗೆ ಭೇಟಿ ನೀಡಿ ಅದರಲ್ಲಿ ಕಾಲೇಜ್ ಅವರ್ಸ್ 5 ಅವರ್ಸ್ ಇದ್ದರೆ ಬಿಫೋರ್ 1 ಅವರ್ ಮತ್ತು after 1 hour totally 7 hours after the mid term ಇಂದ ಕೆಲಸ ಮಾಡಿಸಿ ಇಷ್ಟು ಆಲ್ಮೋಸ್ಟ್ 7ರಿಂದ 8% ಜಾಸ್ತಿ ಆಗೋದಕ್ಕೆ ಪರ್ಸೆಂಟೇಜ್ ಕಳೆದ ಬಾರಿ ಕಂಪೇರ್ ಮಾಡಿದರೆ 7ರಿಂದ 8 ಬಾರಿ ಪರ್ಸೆಂಟೇಜ್ ಜಾಸ್ತಿ ಆಗೋದಕ್ಕೆ ಇವೆರಡು ಕಾರಣ ಆಗಿದೆ ಅಂತ ಹೇಳ್ತೇವೆ. ಇನ್ನು ಸಂಯೋಜನಾರು ಹೇಳಬೇಕು ಅಂತಂದ್ರೆ ಸೈನ್ಸ್ ವಿಜ್ಞಾನ ವಿಭಾಗದಲ್ಲಿ 87.13% ಆಗಿದೆ, ಉತ್ತೀರ್ಣರಾಗಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ 80% ಆಗಿದ್ದಾರೆ. ಕಲಾ ವಿಭಾಗದಲ್ಲಿ 74.32% ಪಾಸ್ ಆಗಿದ್ದಾರೆ. ಇನ್ನು ಲಿಂಗವಾರು ಹೇಳಬೇಕು ಅಂತಂದ್ರೆ ಟೋಟಲಿ 13,687 ರಿಜಿಸ್ಟರ್ಡ್ ಗಂಡು ಮಕ್ಕಳು, ಅದರಲ್ಲಿ 13,052 ಹಾಜರಾಗಿರ್ತಾರೆ. 10,168 ಪಾಸರಾಗಿದ್ದಾರೆ. ಅದರಲ್ಲಿ 77.90 ಅಷ್ಟು ಶೇಕಡ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಹೆಣ್ಣು ಮಕ್ಕಳದೇ ನಮ್ಮ ಜಿಲ್ಲೆಯಲ್ಲೂ ಮೇಲ್ಗೈ ಇದೆ. ಅದರಲ್ಲಿ 11,575 ವಿದ್ಯಾರ್ಥಿನಿಯರು ಹಾಜರಾಗಿದ್ರೆ ಪಾಸ್ ಆಗಿರೋದು 9,655, ಅದರಲ್ಲಿ 83.41% ಇದೆ. ಇದಲ್ಲದೆ ನಮ್ಮ ಅಖಂಡ ಜಿಲ್ಲೆಯ ವಿದ್ಯಾರ್ಥಿಗಳು ವಿವಿಧ ಸಂಯೋಜನೆಯಲ್ಲಿ ಮೊದಲು 3 ಸ್ಥಾನ ಗಳಿಸಿದವರ ಪಟ್ಟಿ ಈ ರೀತಿ ಇದೆ. ಕಲಾ ವಿಭಾಗದಲ್ಲಿ ಕವಿತಾ BV ಅನ್ನೋ ಹಿಂದೂ ಪದವಿ ಪೂರ್ವ ಕಾಲೇಜ್ ಕೊಟ್ಟೂರು ವಿಭಾಗದಿಂದ 600ಕ್ಕೆ 596 ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ಜಿಲ್ಲೆಗೆ ಅಲ್ಲದೆ ರಾಜ್ಯಕ್ಕೂ ಪ್ರಥಮ ರ್ಯಾಂಕ್ ಪಡೆದಿದ್ದಾಳೆ. ಇದಲ್ಲದೆ ಅದೇ ಕಾಲೇಜಿನ ಶಶಿಧರ್ ಡಿ 594 ಪಡೆದು ಜಿಲ್ಲೆಯಲ್ಲಿ 2ನೇ ಸ್ಥಾನ ಮತ್ತು MP Harish ಅದೇ ಹಿಂದೂ ಪದವಿ ಪೂರ್ವ ಕಾಲೇಜು ಕೊಟ್ಟೂರು ಇದರಲ್ಲಿ 593 ತೆಗೆದು 3ನೇ ಸ್ಥಾನದಲ್ಲಿ ಇದ್ದಾರೆ ಕಲಾ ವಿಭಾಗದಲ್ಲಿ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಮಾನಸ್ವಿನಿ ಮತ್ತು ಮೋಕ್ಷ ಇವರು ಎಲ್ಲ ವಾಣಿಜ್ಯ ವಿಭಾಗದಲ್ಲಿ ಅಷ್ಟೇ BPSC ಪದವಿ ಪೂರ್ವ ಕಾಲೇಜಿನಿಂದ 4 ವಿದ್ಯಾರ್ಥಿಗಳು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನದಲ್ಲಿದ್ದಾರೆ. ಮಾನಸ್ವಿನಿ ಎಂಬವರು ಮೊದಲನೇ ಸ್ಥಾನದಲ್ಲಿ 592 ಅಂಕಗಳನ್ನು ಪಡೆದಿದ್ದಾರೆ. ಮೋಕ್ಷ ಅನ್ನೋ ವಿದ್ಯಾರ್ಥಿನಿ 591 ಪಡೆದು ಎರಡನೇ ಸ್ಥಾನದಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಇಬ್ಬರು ವಿದ್ಯಾರ್ಥಿಗಳಿದ್ದಾರೆ. ನಂದಿನಿ ಮತ್ತು ಆದಿತ್ಯ ಲುಂಕರ್ ಎಂಬ ವಿದ್ಯಾರ್ಥಿಗಳು BPSC ಪದವಿ ಪೂರ್ವ ಕಾಲೇಜಿನಿಂದ 590 ಪಡೆದು ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ವಿದ್ಯಾನಿಕೇತನ ಪದವಿ ಪೂರ್ವ ಕಾಲೇಜ್ ಹಗರಿಬೊಮ್ಮನಹಳ್ಳಿಯಿಂದ ಯಶವಂತ್ ಎಂಬ ವಿದ್ಯಾರ್ಥಿಯು 592 ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ದೇವರಾಜ್ ಎಂಬ ವಿದ್ಯಾರ್ಥಿ ಜ್ಞಾನಾಮೃತ ಪದವಿ ಪೂರ್ವ ಕಾಲೇಜ್ Ballari 590 ಮಾರ್ಕ್ಸ್ ಪಡೆದು ಎರಡನೇ ಸ್ಥಾನ ಪಡೆದಿದ್ದಾನೆ. ಇಲ್ಲಿ ವಿಜ್ಞಾನ ವಿಭಾಗದಲ್ಲಿನೂ ಅಷ್ಟೇ ಮೂರನೇ ಸ್ಥಾನ ಇಬ್ಬರು ಹಂಚಿಕೊಂಡಿದ್ದಾರೆ. ಶರತ್ ಕುಮಾರ್ KM ಸನ್ನದಿ ಪದವಿ ಪೂರ್ವ ಕಾಲೇಜ್ ಕೊಟ್ಟೂರು ಮತ್ತು ಅಮೃತ HS Hindu ಪದವಿ ಪೂರ್ವ ಕಾಲೇಜ್ ಕೊಟ್ಟೂರು 587 ಮಾರ್ಕ್ಸ್ ಪಡೆದು ಮೂರನೇ ಸ್ಥಾನದಲ್ಲಿದ್ದಾರೆ. ಒಟ್ಟಾರೆ ಅಭಿಪ್ರಾಯ ಹೇಳಿದಂತೆ ನಮ್ಮ ಮಾನ್ಯ ಉಪನಿರ್ದೇಶಕರು ಹಾಗೂ ಜಿಲ್ಲಾಡಳಿತದ ಒಂದು ಸಾಕಷ್ಟು ನೆರವಿನಿಂದ ಸಹಕಾರದಿಂದ ನಾವು 7ರಿಂದ 8% ಕಳೆದ ಬಾರಿ ಕಂಪೇರ್ ಮಾಡಿದರೆ 7ರಿಂದ 8 ಬಾರಿ ಫಲಿತಾಂಶದಲ್ಲಿ ಜಾಸ್ತಿ ಪಡೆದಿದ್ದೀವಿ ಮತ್ತು ಸ್ಥಾನದಲ್ಲಿನೂ ಸಹ 31ರಿಂದ 29ನೇ ಸ್ಥಾನಕ್ಕೆ ನಾವು ಉನ್ನತಿ ಬಡ್ತಿಯನ್ನು ಪಡೆದಿದ್ದೀವಿ.
ಆದರೂ ಕಡಿಮೆ ಅನಿಸಿದೆ ಸರ್, ಇನ್ನೂ 25% ಇದೆ.
ಕಡಿಮೆ ಇದೆ ಸರ್, ಹೌದು ಕಡಿಮೆ ಇದೆ. ಇಷ್ಟೇ ನಮ್ಮಲ್ಲಿ ಏನಾಗುತ್ತೆ ಈ ಸರಿ ಮುಂಚೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ನಮ್ಮಲ್ಲಿ ಸಾಕಷ್ಟು ಫೇಲ್ಯೂರ್ ಇದುವರೆಗೂ ಇರೋದು ಇಂಗ್ಲೀಷ್ನಲ್ಲೇ ಇರುತ್ತೆ. ಕಾರಣ ಇಷ್ಟೇ, ನಮಗೆ ಬುಕ್ಕುಗಳು ಸ್ವಲ್ಪ ಲೇಟಾಗಿ ಬಂದ್ವು, ಹಾಗಾಗಿ ನಾವು ಲೇಟಾಗಿ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ಅವೇ ಬುಕ್ಕುಗಳನ್ನ ನಾವು ವಿದ್ಯಾರ್ಥಿಗೆ ಕೊಡ್ತಾ ಇಲ್ಲ, ಲೈಬ್ರರಿಗೆ ತಗೊಳ್ತಾ ಇದ್ದೀವಿ. ಅವನ್ನೇ ವಾಪಸ್ ಮತ್ತೆ ಅದಲ್ದೇ ನಮ್ಮ CEO sir ಈ ವರ್ಷನೂ CSR ಫಂಡ್ನಿಂದ ಮತ್ತೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಇವೆಲ್ಲದ್ರಿಂದ ಮುಂದಿನ ಖಂಡಿತ 24-25ನೇ ಸಾಲಿನಲ್ಲಿ ಇನ್ನ ಹೆಚ್ಚಿನ ಒಂದು ಪ್ರಯತ್ನ ಪಟ್ಟು ಹೆಚ್ಚಿನ ಸ್ಥಾನದಲ್ಲಿ ಪರ್ಸೆಂಟೇಜ್ ವೈಸ್ ಆಯಿತು, ಸ್ಥಾನದಲ್ಲಿ ಆಯಿತು, ಇನ್ನ ಮೇಲಿನ ಸ್ಥಾನಕ್ಕೆ ಹೋಗ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡ್ತಾ ಇದ್ದೀವಿ.
ಈ Ballari ಯಿಂದ ಎಷ್ಟೊಂದು ಸ್ಟೇಟ್ ಟಾಪರ್ಸ್ ಎಷ್ಟಿದ್ದಾರೆ Ballari?
ಸ್ಟೇಟ್ ಟಾಪರ್ಸು ಇನ್ನ ಹಿಂದೂ ಪದವಿ ಈಗ ಹೇಳಿರೋದು ಒಂದು ಮೊದಲೇದು ಮಾತ್ರ TV ಒಂದು ಇದರಲ್ಲಿ ಬಂದಿರೋದು ಮೊದಲೇದು ಕವಿತಾ BV ಅನ್ನೋ ಹುಡುಗಿ ಮಾತ್ರ ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಮೊದಲನೇ ರ್ಯಾಂಕ್ ಇದೆ. ಬಟ್ ಖಂಡಿತ ಹೇಳ್ತೀನಿ, ಆ ಕಾಲೇಜಿನಿಂದ ಇನ್ನ 4ರಿಂದ 5 ರ್ಯಾಂಕ್ಗಳು ಬಂದಿರುತ್ತೆ ಸರ್. ಈಗ ಆಲ್ರೆಡಿ ಎರಡನೇ ಸ್ಥಾನ ಪಡೆದ 594, 593 ಇವನು ರ್ಯಾಂಕ್ ಇದೆ. ಬಟ್ ಇದ್ರ ಪ್ರೆಸ್ ಮೀಟ್ ನಲ್ಲಿ ಹೇಳಲಿಲ್ಲ ಅಷ್ಟೇ. ಬಟ್ ಇವರು ಖಂಡಿತ ರಾಜ್ಯದಲ್ಲಿ ರ್ಯಾಂಕ್ ಪಡೆದಿರ್ತಾರೆ. ಸೊ ಹಾಗಾಗಿ ಏನಿಲ್ಲ ಅಂದ್ರೂ ರಾಜ್ಯ ನಮ್ಮ ಹಿಂದೂ ಪದವಿ ಕಾಲೇಜಿನ 4ರಿಂದ 5 ರ್ಯಾಂಕ್ ಖಂಡಿತ ಬಂದಿರುತ್ತೆ.
ಇದು ಪ್ರೈವೇಟ್ ಕಾಲೇಜ್ ಅಥವಾ ಗೌರ್ಮೆಂಟ್ ಕಾಲೇಜ್?
ಪ್ರೈವೇಟ್ ಕಾಲೇಜ್ ಸರ್ ಅದು.
ಏನಕ್ಕೆ ಪ್ರೈವೇಟ್ ಕಾಲೇಜ್ ಟಾಪರ್ ಬರುತ್ತೆ, ಗೌರ್ಮೆಂಟ್ ಕಾಲೇಜ್ ಜಾಬ್ ಬರ್ತಾ ಇಲ್ಲ?
ಗೌರ್ಮೆಂಟ್ ಕಾಲೇಜಿನಲ್ಲಿನೂ ಬರುತ್ತೆ ಸರ್. ಇಷ್ಟೇ, ಗೌರ್ಮೆಂಟ್ ಕಾಲೇಜಿಗೂ ಪ್ರೈವೇಟ್ ಕಾಲೇಜಿಗೂ ವ್ಯತ್ಯಾಸ ಏನು ಅಂತಂದ್ರೆ, ನಮ್ಮಲ್ಲಿನೂ ಸಾಕಷ್ಟು ಎಫರ್ಟ್ ಹಾಕ್ತೇವಿ. ಇಲ್ಲಿ ಅಟೆಂಡೆನ್ಸ್ ಮಕ್ಕಳು ಏನಾಗುತ್ತೆ ಅಂತಂದ್ರೆ, ಸಾಕಷ್ಟು ಹಳ್ಳಿ ಭಾಗದಲ್ಲಿ ಆಯ್ತು, ಆರ್ಟ್ಸನ್ನ ತಗೊಳ್ಳೋರು ಎಂಥವ್ರು ವಿದ್ಯಾರ್ಥಿಗಳು ಅಂತಂದ್ರೆ ಜಾಸ್ತಿ ಆದಷ್ಟು ರೆಗ್ಯುಲರ್ ಆಗಿ ಬರ್ತಾ ಇರಲ್ಲ. ಸೊ ಅವರಿಗೆ ಬೇರೆ ಒಂದು ಎಲ್ಲೋ ಕಮಿಟ್ಮೆಂಟ್, ಕುಟುಂಬದಿಂದ ಆಯಿತು, ಬೇರೆ ಎಲ್ಲ ಒಂದು ಇರುತ್ತೆ. ಆದಾಗ್ಯೂ ನಾವು ಇಷ್ಟು ಅಟೆಂಡೆನ್ಸ್ ಕಂಪಲ್ಸರಿ ಮಾಡಿದ್ರು ಸುತನು ಅವು ಹಾಜರಾತಿ ಕಡಿಮೆ ಇರೋದ್ರಿಂದ ಆಗುತ್ತೆ. ಬಟ್ ನೆಕ್ಸ್ಟ್ ಇಯರು ಈ ಆನ್ಲೈನ್ ಹಾಜರಾತಿ ಮಾಡಿದ್ದೀವಿ sir. Not only state but ನಮ್ಮ ಜಿಲ್ಲೆಯಲ್ಲಿಯೂ ಸುತನ ಆನ್ಲೈನ್ ಹಾಜರಾತಿ ಮಾಡಿದ್ದೀವಿ. ಪ್ರತಿ 15 ದಿವಸಕ್ಕೊಮ್ಮೆ ಒಂದು ಕಮಿಟಿ ಮಾಡಿದ್ದೀವಿ. ಆ ಕಮಿಟಿಯಿಂದ ರಿವ್ಯೂ ಆಗ್ತತೆ. ಯಾರು ಬರ್ತಾ ಇರಲ್ಲೋ ಡೈರೆಕ್ಟ್ ಆ ಕಾಲೇಜಿಗೆ ಆ ಕಮಿಟಿಯವರು ಮತ್ತು ನಮ್ಮ ಮಾನ್ಯ ಉಪನಿರ್ದೇಶಕರು ಭೇಟಿ ಕೊಟ್ಟು ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಿ ಅನ್ನೋ ಒಂದು ಭರವಸೆ, ಒಂದು ಆಕ್ಷನ್ ಅನ್ನು ತಗೊಳ್ಳೋರಿದ್ದಾರೆ. ಮುಂದೆ 24, 25ರಲ್ಲಿ ಖಂಡಿತ ನಮ್ಮ ಸ್ಥಾನ ಜಾಸ್ತಿ ಆಗುತ್ತೆ ಸರ್, ಅದರಲ್ಲಿ ಏನು ಸಂಶಯ ಇಲ್ಲ. ಗೋಪಾಲ್ ಸಗರ್ ಅಂತಂದು ನಾನು ಪ್ರಭಾರಿ ಉಪನಿರ್ದೇಶಕರಾಗಿದ್ದೇನೆ.
18ನೇ ಮಹಾ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ನಿರ್ಭೀತವಾಗಿ ನಿಷ್ಪಕ್ಷವಾಗಿ ಸೂಕ್ತ ವ್ಯಕ್ತಿಗೆ ಮತವನ್ನು ಹಾಕಿ ಅಭಿವೃದ್ಧಿ ಭಾರತ ಕಟ್ಟಲು ಸಹಕಾರ ಮಾಡಬೇಕು ಎಂದು ಚುನಾವಣಾಧಿಕಾರಿ ಬಸನಗೌಡ ಕೋಟೂರ ತಿಳಿಸಿದರು.
ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಮೊಳಕಾಲ್ಮೂರು ತಾಲೂಕು ಪಂಚಾಯಿತಿ ಆವರಣದಲ್ಲಿಂದು ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಆಯೋಜಿಸಿದ್ದ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಚುನಾವಣಾಧಿಕಾರಿ ಬಸನಗೌಡ ಕೋಟೂರ, ಮುಕ್ತವಾಗಿ ನಿರ್ಭಯವಾಗಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಲು ಮತದಾರರು ತಮ್ಮ ಅಮೂಲ್ಯ ಮತವನ್ನ ಹಾಕುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಮತದಾನ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಬೈಕ್ ರ್ಯಾಲಿಯನ್ನ ಸಹ ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಾಲೂಕಾ ಸ್ವೀಪ್ ಸಮಿತಿಯ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ಜಾಥಾ ನಡೆಯುತ್ತಿದೆ. ಇದರ ಮುಖ್ಯ ಉದ್ದೇಶ ಇದೇ ಏಪ್ರಿಲ್ 26ರಂದು ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024 chitradurga ಲೋಕಸಭಾ ಕ್ಷೇತ್ರ ಮೊಳಕಾಲ್ಮೂರು ವಿಧಾನಸಭಾ ಸೆಗ್ಮೆಂಟಿನ ಅಡಿಯಲ್ಲಿ ಮತದಾನ ನಡೆಯುತ್ತಿದೆ. ಈ ಮತದಾನ ಪ್ರಕ್ರಿಯೆಯಲ್ಲಿ ಎಲ್ಲ ಮತದಾರರು, ಮತದಾರ ಪಟ್ಟಿಯಲ್ಲಿರುವಂಥ ಎಲ್ಲ ಮತದಾರರು ತಮ್ಮ ತಮ್ಮ ಮತಗಟ್ಟೆಗೆ ಹೋಗಿ ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಿ ದೇಶದ ಏಳಿಗೆ, ದೇಶದ ಅಭಿವೃದ್ಧಿಯಲ್ಲಿ ತಮ್ಮ ಒಂದು ಕೊಡುಗೆಯನ್ನು ನೀಡಬೇಕಂತೇಳಿ.
kurugodu ಸಮೀಪದ ಬಾದನಹಟ್ಟಿ ಗ್ರಾಮದ ಬಾವಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿರುವ 9 ದಿನಗಳ ಕಾಲ ಸಪ್ತ ಭಜನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
Kurugodu ಸಮೀಪದ ಬಾದನಹಟ್ಟಿ ಗ್ರಾಮದ ಶ್ರೀ ಭಾವಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಯುಗಾದಿ ಪಾಡ್ಯದ ಅಂಗವಾಗಿ ಪ್ರತಿ ವರ್ಷದಂತೆ ನಾಡಿನಲ್ಲಿ ಶಾಂತಿ ನೆಮ್ಮದಿಯ ಜೊತೆಗೆ ಉತ್ತಮ ಮಳೆ, ಸಮೃದ್ಧಿಯ ಬೆಳೆಯಾಗಲಿ, ರೈತರ ಬದುಕು ಹಸನಾಗಲಿ ಎಂಬ ದೃಷ್ಟಿಯಿಂದ ನಡೆಯುವ 9 ದಿನಗಳ ಸಪ್ತಭಜನೆಗೆ ಸರ್ವ ಭಕ್ತಾದಿಗಳ ನೇತೃತ್ವದಲ್ಲಿ ವಿದ್ಯುಕ್ತ ಚಾಲನೆ ದೊರಕಿತು. ಗ್ರಾಮಸ್ಥರು ಪ್ರತಿಯೊಂದು ಮನೆಯಲ್ಲಿ ದಿನಸವರಿಗಳನ್ನು ತಯಾರಿಸಿ ದೇವರಿಗೆ ನೈವೇದ್ಯ ಅರ್ಪಿಸಿ ಭಜನೆ ಮಾಡಿದರು. ಈ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ವಿವಿಧ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು. ದ್ವಿತೀಯ ಪಿಯುಸಿ ಫಲಿತಾಂಶ ಹೊರಬಂದಿದ್ದು, shivamogga ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಕುಮುದ್ವತಿ ಕಾಲೇಜಿನ ಓರ್ವ ವಿದ್ಯಾರ್ಥಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಿದ್ದಾನೆ. ದ್ವಿತೀಯ ಪಿಯುಸಿಯಲ್ಲಿ ಶಿಕಾರಿಪುರ ತಾಲೂಕಿನ Kumudvathi science and commerce PU ಕಾಲೇಜಿನ ವಿದ್ಯಾರ್ಥಿ ಪವನ್ ಎಂಎಸ್ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆಯುವ ಮೂಲಕ ಕಾಲೇಜಿಗೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದಿದ್ದಾನೆ. ಈ ಬಗ್ಗೆ ವಿದ್ಯಾರ್ಥಿ ಪವನ್ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಮಸ್ತೆ, ನನ್ನ ಹೆಸರು ಪವನ್ ಅಂತ. ನಾನು ಓದಿದ್ದು Kumudvathi science and commerce PU college, Shikaripura. ಇಲ್ಲಿ ನನಗೆ ಸೆಕೆಂಡ್ PUC ಇವತ್ತು ರಿಸಲ್ಟ್ ಬಂತು. ಓವರ್ ಆಲ್ ಸ್ಟೇಟಲ್ಲಿ ನನಗೆ ಸೆಕೆಂಡ್ ರ್ಯಾಂಕ್ ಬಂದಿದೆ, 596 out of 600. ತುಂಬ ಕಾಲೇಜಿಂದ ಎಲ್ಲ ಸಪೋರ್ಟ್ ಮಾಡಿದ್ರು, ಮ್ಯಾನೇಜ್ಮೆಂಟ್ ಸೈಡ್ ಆಗಲಿ, ನಮ್ಮ ಲೆಕ್ಚರರ್ಸ್ ಆಗಲಿ, ಎಲ್ಲ ಕಡೆ ಪೇರೆಂಟ್ಸ್ ಸೈಡ್ ಕೂಡ ತುಂಬ ಸಪೋರ್ಟ್ ಆಗಿತ್ತು, ತುಂಬ ಸಪೋರ್ಟ್ ಇತ್ತು. ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದರು. ಮೇನಾಗಿ ನಾನು 596 ಬಂದಿದೆ. ಓವರ್ ಆಲ್ ಆಗಿ ಸೆಕೆಂಡ್ PUCಗೆ ಓವರ್ ಆಲ್ ಸ್ಟೇಟ್ಗೆ ಸೆಕೆಂಡ್ ರ್ಯಾಂಕ್ ಬಂದಿದೆ. ತುಂಬ ಎಕ್ಸೈಟ್ಮೆಂಟ್ ಹಾಗೆ ಅಷ್ಟೇ ಹ್ಯಾಪಿನೆಸ್ ಕೂಡ ಆಗಿದೆ, ಅಷ್ಟೇ ಆಗಿದೆ. ಓವರ್ ಆಲ್ ಆಗಿ ಎಲ್ಲರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಿಮ್ಮ ತಂದೆ ಹೆಸರು?
ನಮ್ಮ ತಂದೆ ಹೆಸರು ಎಸ್ ಮಂಜುನಾಥ್ ಅಂತ. ಅವರು ಕುಮುದ್ವತಿ ಕಾಲೇಜ್ B.Ed ಕಾಲೇಜಲ್ಲಿ ವರ್ಕ್ ಮಾಡ್ತಾರೆ.
ತಾಯಿ ಹೆಸರು?
ತಾಯಿ ಹೆಸರು ಅನಿತಾ MS ಅಂತ.
ಮಾಡ್ತಿದ್ದೀರಿ?
ಮುಂದೆ ನಾನು CA ಆಗಬೇಕು ಅಂತಿದ್ದೀನಿ, ಚಾರ್ಟರ್ಡ್ ಅಕೌಂಟೆಂಟ್ ಪ್ರೊಫೆಷ್ನಲ್ ಕೋರ್ಸ್ ಇದು, ಅದು ಪರ್ಸ್ಯೂ ಮಾಡಬೇಕು ಅಂತಿದ್ದೀನಿ.
ಯಾವ ಕಾಲೇಜ್ ಈಗ ಸ್ಟಡಿ ಆಗಿರೋದು?
ಹಾಂ, ಕಾಲೇಜ್ ಅಂದರೆ ಈಗ ರಿಸಲ್ಟ್ ಬಂದಿದೆ ಅಂದರೆ ನೆಕ್ಸ್ಟ್ ಇಲ್ಲೇ ಸೇರೋದು, ಅಂದರೆ ಕುಮುದ್ವತಿ BCom ಕಾಲೇಜಲ್ಲೇ.
ಟೋಟಲ್ ಕಾಲೇಜ್ ಯಾವುದೀಗ?
ಆದರೆ ಫರ್ದರ್ ಆಫ್ಲೈನ್ ಆನ್ಲೈನ್ ಕೋಚಿಂಗ್ ತಗೋಬೇಕು ಅಂತಿದ್ದೀನಿ ನೆಕ್ಸ್ಟ್.
ಓಕೆ, ಟೋಟಲ್ ಮಾರ್ಕ್ಸ್ ಎಷ್ಟು ಬಂದಿದೆ?
ಟೋಟಲ್ 596 ಬಂದಿದೆ 600. ಸ್ಟೇಟ್ಗೆ ಸೆಕೆಂಡ್ ಬಂದಿದೆ.
ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿಯಲ್ಲಿ ಆಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು ಸಕಲ ಸದ್ಭಕ್ತರಿಂದ ವಿಜೃಂಭಣೆಯಿಂದ ನೆರವೇರಿಸಲಾಯಿತು.
ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪನ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಚಾರಣ.
ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿಯಲ್ಲಿ ಆಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಆಂಜನೇಯ ಸ್ವಾಮಿಗೆ ಬೆಳಿಗ್ಗೆಯಿಂದ ವಿಶೇಷ ಅಲಂಕಾರ, ಪೂಜಾ ವಿಧಿವಿಧಾನಗಳು ಜರುಗಿದವು. ನಂತರ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಹನುಮಂತಪ್ಪ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವ ಸಕಲ ಸದ್ಭಕ್ತರಿಂದ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಜಾತ್ರಾ ಮಹೋತ್ಸವಕ್ಕೆ ತನು ಮನ ಧನದಿಂದ ಸಹಕರಿಸಿದ ಎಲ್ಲ ಸದ್ಭಕ್ತರಿಗೆ ಆ ಸ್ವಾಮಿ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿಯ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಗ್ರಾಮದ ಮುಖಂಡರು, ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಮರನಹಳ್ಳಿ ಗ್ರಾಮದ ಆರಾಧ್ಯ ದೈವದ ಶ್ರೀ ಆಂಜನೇಯ ಸ್ವಾಮಿಯ ದೇವರಿಗೆ ಹಣೆ ಮಾಡಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುಗಾದಿಯು ಅತಿ ವಿಜೃಂಭಣೆಯಿಂದ ನೆರವೇರಿಸಿದ್ದು, ಎಲ್ಲ ಭಕ್ತಾದಿಗಳು ತನುಮನ ಧನಗಳಿಂದ ಸೇವೆ ಸಲ್ಲಿಸಿ ಆಂಜನೇಯ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ವಿನಂತಿಸುತ್ತೇನೆ.
ಶ್ರೀ ಆಂಜನೇಯ ಸ್ವಾಮಿಯ 23ನೇ ವರ್ಷದ ರಥೋತ್ಸವ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತವನ್ನು ಕೋರುತ್ತಾ ಹಾಗೂ ಬೆಳಗಿನಿಂದ ಇಲ್ಲಿಯವರೆಗೂ ಸತತ ಪರಿಶ್ರಮ ತನುಮನ ಧನದಿಂದ ಸೇವೆ ಸಲ್ಲಿಸಿದ ಭಕ್ತಾದಿಗಳಿಗೆ ದೇವಸ್ಥಾನ ಸೇವಾ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಪ್ರತಿ ವರ್ಷ ಏನು ಬೇವು ಬೆಲ್ಲಗಳ ಸಮ್ಮಿಲನದಂತೆ ಎಲ್ಲ ಬಾಂಧವ್ಯಗಳನ್ನು ಹೊಸ ವರ್ಷದ ಮೊದಲನೆಯ ಜಾತ್ರೆಯಂದು ಮರನಹಳ್ಳಿ ಗ್ರಾಮದ ಆರಾಧ್ಯ ದೇವನಾದ ಶ್ರೀ ಆಂಜನೇಯ ಸ್ವಾಮಿಯ ಜಾತ್ರೆಯು ಅತ್ತು ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟಂಥ ಸರ್ವ ಭಕ್ತಾದಿಗಳಿಗೆ ನಾವು ದೇವಸ್ಥಾನ ಸೇವಾ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ಹೊಸಪೇಟೆಯ ಶ್ರೀ ಸಣ್ಣಕ್ಕಿ ವೀರಭದ್ರೇಶ್ವರ ಸ್ವಾಮಿಯ ಅಗ್ನಿಕುಂಡದಲ್ಲಿ ಹಾಯುವ ಮೂಲಕ ಭಕ್ತಿಯ ಪರಾಕಾಷ್ಠೆಯನ್ನ ಪ್ರದರ್ಶನ ಮಾಡಲಾಯಿತು. vijayanagara ಜಿಲ್ಲೆಯ ಹೊಸಪೇಟೆಯಲ್ಲಿ ಶ್ರೀ ಸಣ್ಣಕ್ಕಿ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ನಿರ್ಮಿಸಲಾಗಿದ್ದ ಅಗ್ನಿಕುಂಡದಲ್ಲಿ ಭಕ್ತರು ಹಾಯುವ ಮೂಲಕ ಮೈ ನವರೇಳಿಸುವ ಭಕ್ತಿಯ ಪರಾಕಾಷ್ಠೆ ಪ್ರದರ್ಶಿಸಲಾಯಿತು. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ದೇವಸ್ಥಾನದ ಅರ್ಚಕರು, ಭಕ್ತರು, ವೀರಭದ್ರೇಶ್ವರ ವೇಷಧಾರಿಗಳು ಸೇರಿದಂತೆ ಇನ್ನಿತರರು ಅಗ್ನಿಕುಂಡ ಪ್ರವೇಶಿಸುವ ಮೂಲಕ ಅಪಾರ ಭಕ್ತಿಯನ್ನ ಮೆರೆದರು.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.